ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ Jagruta vedike YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾನು ನಿಮ್ಮ ಶ್ರೀಶೈಲ್ ಕುರಿಮನಿ. ಬಂಧುಗಳೇ, ಇವತ್ತು ನಿಮಗೆ ಒಂದು ವಿಶೇಷವಾದ ವ್ಯಕ್ತಿಯ ಪರಿಚಯ ಮಾಡಲಿದ್ದೇನೆ. ಕೊರತೆ ಒಳಗೆ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಗಣೇಶ್ ಉಪ್ಪಾರವರು. ಗಣೇಶ್ ಉಪ್ಪಾರವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗಣೇಶ್ ಉಪ್ಪಾರವರು ಮೂಲತಃ ಯಂಕಂಚಿ ಗ್ರಾಮದವರು. ಒಂದರಿಂದ ಪಿ ಯು ಸಿವರೆಗೆ ಯಂಕಂಚಿ ಗ್ರಾಮದಲ್ಲಿ ಶಿಕ್ಷಣ ಮುಗಿಸಿ ಪದವಿ ಶಿಕ್ಷಣಕ್ಕಾಗಿ ಜಿ ಪಿ ಪರ್ವಲ್, ಸಿಂದಗಿ ನಗರದ ಜಿ ಪಿ ಪರ್ವಲ್ ಕಾಲೇಜಲ್ಲಿ ಮುಗಿಸ್ತಾರೆ. ಮುಂದೆ ಅವರು ಯಾಕಪ್ಪ ಈ ಘಟನೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಎಷ್ಟೋ ಜನ ಎಲ್ಲವೂ ಇದ್ರು, ಕೈ ಕಾಲ ಎಲ್ಲವೂ ಇದ್ರೂ ಕೂಡ ನಿರುದ್ಯೋಗಿಗಳಾಗಿ, ಮುಟ್ಟಾಳರಾಗಿ, ಭಿಕ್ಷುಕರಾಗ್ಯಾರ. ಕೆಲವೊಬ್ರು ಕಾಯಿ ಕಾಲಿದ್ರು ಕೂಡ ಭಿಕ್ಷೆ ಮಾಡಿ ಬೇಡ್ಕೊಂಡು ತಿಂತಾರೆ. ಅಂಥದ್ರಲ್ಲಿ ಅವ್ರು ಅಲ್ಪರಾದರೂ ಕೂಡ ಸ್ವಾಭಿಮಾನದ ಬದುಕನ್ನು ಕಟ್ಕೊಂಡು ಒಂದು ಮಕ್ಕಳಿಗೆ ಮನೆ ಪಾಠ ಮಾಡ್ತಾ ಇದ್ದಾರೆ ಅಂತ ಕೇಳಲ್ಪಟ್ಟಿದ್ದೀನಿ. ಅದು ಹೇಗೆ ಮಾಡ್ತಾ ಇದ್ದಾರೆ ಮತ್ತು ಅವರು ಹೇಗೆ ಆ ವಿಚಾರ ಬಂತು ಅಂತಕ್ಕಂಥದ್ದು ಅವ್ರ ಜೊತೆ ಚರ್ಚೆ ಮಾಡೋಣ ಬನ್ನಿ ಸ್ನೇಹಿತರೆ. ಗಣೇಶ್ ಉಪ್ಪಾರ್ ಅವರೇ, ನಾನು ತಾವು ಹೇಗಿದ್ದೀರಿ?
ನಾನು ಆರಾಮಿದ್ದೀನಿ ಸರ್, ತಾವು ಹೇಗಿದ್ದೀರಿ?
ನಾನು ಆರಾಮಿದ್ದೀನಿ. ಗಣೇಶ್ ಉಪ್ಪಾರ್ ಅವರೇ, ತಾವು ಒಂದು ಮನೆ ಪಾಠ ಮಾಡ್ತಾ ಇದ್ದೀರಿ ಅಂತ ಕೇಳಲ್ಪಟ್ಟೆ. ತಾವು ಮನೆ ಪಾಠ ಮಾಡ್ತಕ್ಕಂಥದ್ದು ವಿಚಾರ ಹೇಗೆ ಬಂತು ತಮ್ಮಲ್ಲಿ?
ನೋಡಿ ಸರ್, ನಾನು ಡಿಗ್ರಿವರೆಗೆ ಶಿಕ್ಷ ಪದವಿವರೆಗೆ ಶಿಕ್ಷಣ ಮುಗಿಸಿದ ನಂತರ ಕ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಮಾಡ್ತಾಯಿದ್ದೆ ಸರ್ಕಾರಿ ಜಾಬ್ಗೋಸ್ಕರ. ನನಗೆ ಸರಿಯಾದ ಸಮಯಕ್ಕೆ ಯಶಸ್ಸು ಸಿಗದ ಸಿಗದಿರದಿದ್ದರೆ ಸಿಗದಿದ್ದ ಕಾರಣಕ್ಕೆ ಏನು ಮಾಡಿದ್ನಪ್ಪ ನಾನಂದ್ರೆ, ಮತ್ತು ಹೊಟ್ಟೆಪಾಡಿಗಾಗಿ ಬದುಕಿಗೋಸ್ಕರ ಉದ್ಯೋಗ ಹುಡುಕಾಡ್ದೆ.
ಹ್ಞೂ
ಸಿಂದಗಿಯಲ್ಲಿ ಇಂಟರ್ನೆಟ್ ಸೆಂಟ್ರ್ ಅವು ಇಂಥಲ್ಲಿ ಒಂದು ಸ್ವಲ್ಪ ನಾನು ಕೆಲಸ ಕೇಳಿದೆ.
ಹ್ಞೂ
ಅಲ್ಲಿ ಏನಪ್ಪ ಅಂದ್ರೆ ಹೊರಗಡೆ ಹೋಗೋದು ವರ್ಕ್ ಇತ್ತಲ್ಲಿ, ಫೀಲ್ಡ್ ವರ್ಕ್.
ಹ್ಞೂ
ಅದು ಅಂದ್ರೆ ಟೇಬಲ್ ವರ್ಕ್ ಇದ್ದರೆ ನನಗೆ ಸೂಟೇಬಲ್ ಆಗ್ತದೆ.
ಓಕೆ.
ಟೇಬಲ್ ವರ್ಕ್ ಜೊತೆಯಲ್ಲಿ ಫೀಲ್ಡ್ ವರ್ಕ್ ಇರ್ತಾಯಿತ್ತು.
ಹ್ಞೂ
ಹಾಗಾಗಿ ಮೂರ್ನಾಲ್ಕು ಕಡೆ ಕೇಳಿದೆ, ನನಗಲ್ಲಿ ಕೆಲಸ ಸಿಗಲಿಲ್ಲ. ಹಾಗಾಗಿ ಇದು ಏನಪ್ಪ ಅಂದ್ರೆ ಮನೆ ಪಾಠ ಅಂದ್ರೆ ನಾನು ಇದ್ದ ಪ್ಲೇಸಿಗೆ ಬಂದು ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಹೋಗ್ತಾರೆ.
ಹ್ಞೂ ಓಕೆ.
ಹಾಗಾಗಿ ಇದು ನಾನು ಎಲ್ಲಿಗೆ ಹೋಗುವುದಿಲ್ಲ, ಇಲ್ಲೇ ನಾನು ಇದ್ದಲ್ಲೇ ಬಂದು ಪಾಠ ಕಲ್ತು ಹೋಗ್ತಾರೆ ಮಕ್ಕಳು.
ಓಹೋ
ಹಾಗಾಗಿ ಇದು ನನ್ನ ಸ್ಥಿತಿಗೆ ಉತ್ತಮವಾದಂಥ ಒಂದು ಕಾ ಉದ್ಯೋಗ ತಿಳ್ಕೊಂಡು ನಾನು ಇದನ್ನು ಸ್ಟಾರ್ಟ್ ಮಾಡಿದೆ.
ಹೋ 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 ಹಾಗಾದರೆ ನಿಮ್ಮದು ಇಲ್ಲೇ ಸಿಂದಗಿಯಲ್ಲಿ ಮನೆ ಇದೆ ಸ್ವಂತ?
ಹ್ಞೂ. ಇಲ್ಲ ಸರ್, ನನ್ನದು ವಿದ್ಯಾನಗರ ಮೂರನೇ ಕ್ರಾಸ ಚನ್ನವೀರ ಸ್ವಾಮೀಜಿ ಪಾರ್ಕ್ ಹತ್ರ ನನ್ನದು ಬ್ಯಾಚುಲರ್ ರೂಮ್ ಇದೆ ಸರ್.
ಹ್ಞೂ ಹ್ಞೂ
ಮನೆ ಇಲ್ಲ ಸರ್. ಇಲ್ಲೇ ಬ್ಯಾಚುಲರ್ ರೂಮಲ್ಲೇ ಇದ್ಕೊಂಡು ಮಕ್ಕಳಿಗೆ ಮನೆ ಪಾಠವನ್ನು ಮಾಡ್ತಾಯಿದ್ದೀನಿ ಸರ್.
ಹಾಂ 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 ಹಾಗಾದರೆ ನಿಮ್ಮ ಕುಟುಂಬದವ್ರು ಎಲ್ಲಿದ್ದಾರೆ?
ನಮ್ಮ ತಂದೆ ತಾಯಿ ಮತ್ತು ನಮ್ಮ ಸಹೋದರರು ಇರೋದೆಲ್ಲ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಸರ್. ನಾನು ಇಲ್ಲಿ ಒಬ್ಬನೇ ಬ್ಯಾಚುಲರ್ ರೂಮ್ ಹಿಡ್ಕೊಂಡು ಒಬ್ಬನೇ ಇದ್ದೀನಿ ಸರ್ ಇಲ್ಲಿ.
ಹೋ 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 ಮತ್ತು ನಿಮ್ಮದು ಪದವಿವರೆಗೆ ಶಿಕ್ಷಣ ಪೂರೈಸಿದಿರಿ, ಮತ್ತು ನಿಮ್ಮ ಕುಟುಂಬ ಕೊಲ್ಹಾಪುರದಲ್ಲಿದೆ ಅಂತ ಹೇಳ್ತೀರಿ. ಹಾಗಾದರೆ ನೀವು ಶಾರೀರಿಕ ಅಲ್ಪರಿದ್ದೀರಿ, ಮತ್ತು ನಿಮ್ಗೆ ಯಾರು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದ್ದಾರಾ ಇಲ್ಲಿ, ಅವ್ರ ಆಶ್ರಯದಲ್ಲಿ ಇದ್ದೀರಾ?
ಇಲ್ಲ ಸರ್, ನಾನು ಪದವಿಯವರೆಗೆ ಶಿಕ್ಷಣ ಹೇಗೆ ಮುಗಿಸಿದ್ನಪ್ಪ ಅಂದ್ರೆ, ನಾನು ಒಂದನೇ ಹಿಡಿದು ಆರನೇ ತರಗತಿಯವರೆಗೆ ಇಲ್ಲಿ ನಮ್ಮ ಯಂಕಂಚಿಯಲ್ಲಿ ನಮ್ಮ ತಂದೆಯವ್ರ ತಾಯಿ ನಮ್ಮ ಅಜ್ಜಿಯವರು ಇದ್ದರು. ಆ ಒಂದರಿಂದ ಆರನೇ ತರಗತಿ ಇರೋ ತನಕ ನಮ್ಮ ಅಜ್ಜಿಯವ್ರ ಹತ್ರ ಇದ್ದೆ.
ಹ್ಞೂ
ಅವರು ಒಂದರಿಂದ ಆರನೇ ತರಗತಿ ಮುಗಿದ ಸಮಯದಾಗ ನಮ್ಮ ಅಜ್ಜಿಯವರು ತೀರ್ಕೊಂಡ್ರು. ಮತ್ತು ಕೆಲವೊಂದಿಷ್ಟು ಏಳು, ಎಂಟು ಮತ್ತು ಒಂಬತ್ತನೇ ತರಗತಿವರೆಗೆ ಏನಪ್ಪ ಅಂದ್ರೆ ನಾನು ಎಕ್ಸಾಮ್ಗೆ ಅಷ್ಟೇ ಬರ್ತಿದ್ದೆ. ನಮ್ಮ ತಂದೆಯವರ ಹತ್ರನೇ ಇದ್ದೆ ನಾನು ಕೊಲ್ಹಾಪುರದಲ್ಲಿ. ನಮ್ಮೊಂದು ಗುರುಗಳ ಸಹಕಾರ್ಯದಿಂದ ಏಳು ಮತ್ತು ಎಂಟು ಒಂಬತ್ತನೇ ತರಗತಿವರೆಗೆ ಆ ಶಿಕ್ಷಣ ಮುಗಿಸ್ಕೊಂಡೆ ನಾನು. ಮುಂದೆ ಎಸ್ ಎಸ್ ಎಲ್ ಸಿಗೆ ಏನಪ್ಪ ಅಂದ್ರೆ ಬೋರ್ಡ್ ಎಕ್ಸಾಮ್ ಇರ್ತದೆ, ಉತ್ತಮವಾದ ತ ಇದು ಇರ್ಬೇಕು, ಅದಕ್ಕೆ ಅಭ್ಯಾಸ ಇರಬೇಕು ಮತ್ತು ಅಭ್ಯಾಸ ಕ್ರಮ ಇರಬೇಕು ಮತ್ತು ತರಬೇತಿ ಇರ್ಬೇಕು ಅಂತೇಳಿ ಏನು ಮಾಡಿದ್ನಪ್ಪ ನಾನು ಯಂಕಂಚಲ್ಲಿ ಬಿ ಸಿ ಎಮ್ ಹಾಸ್ಟೆಲ್ ಇದೆ. ಆ ಬಿ ಸಿ ಎಮ್ ಹಾಸ್ಟೆಲಲ್ಲಿ ಹಾಸ್ಟೆಲ್ ಮಾಡಿಕೊಂಡು ಹಾಸ್ಟೆಲ್ ಒಳಗಿದ್ದೆ ನಾನು. ಒಂದು ಪಿ ಯು ಸಿವರೆಗೆ ಕೂಡ ಅಲ್ಲಿ ಹಾಸ್ಟೆಲ್ ಒಳಗಿದ್ದೆ. ಅಲ್ಲಿ ಕೆಲವೊಂದಿಷ್ಟು ನಮ್ಮ ಪರ ಸ್ನೇಹಿತರಿದ್ದರು, ರೇವಣಸಿದ್ದ ಬಳಗಾರಿ ಅವರು, ತಿಪ್ಪಣ್ಣ ದೊಡ್ಡಮನಿ, ಮತ್ತು ಇನ್ನಿಷ್ಟು ನಾವು ಅಲ್ಲಿ ಏನೋ ಸುಮಾರು ಒಂದು ಮೂವತ್ತು ನಲ್ವತ್ತು ಜನ ಮ ಎಲ್ಲ ಮಕ್ಕಳಿದ್ರು. ಎಲ್ಲರೂ ಕೂಡ ನನಗೆ ಒಳ್ಳೆಯ ರೀತಿಯಿಂದ ಸಹಕಾರ ಮಾಡ್ತಿದ್ರು. ಹಾಗಾಗಿ ಪಿ ಯು ಸಿವರೆಗೆ ಅಲ್ಲಿ ಮುಗಿಸ್ದೆ ನಾನು. ಎಸ್ ಎಸ್ ಎಲ್ ಸಿವರೆಗೆ ಹಾಸ್ಟೆಲ್ ಇತ್ತದು. ಮತ್ತು ಪಿ ಯು ಸಿವರೆಗೆ ನಮ್ಮ ಸ್ವ ಅಲ್ಲಿ ವಾರ್ಡನ್ ಸರ್ ಅವರೇನು ನಾವು ಒಂದು ಕಲಿಯೋ ಇಚ್ಛಾಶಕ್ತಿ ಇರೋದರಿಂದ ನೋಡಿ ಇಂಥ ಮನುಷ್ಯ ಅಂಗವಿಕಲ ಮನುಷ್ಯ ಕಲಿಯಕತ್ತಾನಪ್ಪ ಅಂದ್ರೆ ಅವ್ನಿಗೆ ಒಂದು ಹೆಲ್ಪ್ ಮಾಡ್ಬೇಕು ಅನ್ನೋ ಒಂದು ಸಹಕಾರ ಮನೋಭಾವದಿಂದ ಅವ್ರು ಪಿ ಯು ಸಿ ಎರಡು ವರ್ಷ ಎಕ್ಸ್ಟ್ರಾ ಇಟ್ಕೊಂಡು ನನಗೆ ಅಲ್ಲಿ ಇದು ಮಾಡೋದು ಕಲಿಸಿದ್ರು. ಹಾಗಾಗಿ ಪಿ ಯು ಸಿವರೆಗೆ ಮುಗಿಸಿದೆ ಅಲ್ಲಿ. ಮುಂದೆ ಡಿಗ್ರಿಗೆ ಇಲ್ಲಿ ಆರ್ ಡಿ ಪಾಟೀಲ್ ಇದು ಜಿ ಪಿ ಪೋರಲ್ ಕಾಲೇಜ್, ಸಿಂದಗಿಯಲ್ಲಿ ಜಿ ಪಿ ಪೋರಲ್ ಕಾಲೇಜ್ಗೆ ಅಡ್ಮಿಷನ್ ತೊಗೊಂಡು ಇಲ್ಲಿ ನಾನು ಬ್ಯಾಚುಲರ್ ರೂಮ್ ಮಾಡಿಕೊಂಡು ಮೂರು ವರ್ಷ ಡಿಗ್ರಿ ಮುಗಿಸಿದೆ. ಡಿಗ್ರಿ ಒಳಗೆ ಕೂಡ ನಮ್ಮ ಸ್ನೇಹಿತರಾದಂಥ ಪರಸು ಇದು ಪರಸು ಬೇಲೂರು ಅವರಾಗಿರ್ಬೋದು ಮತ್ತು ಗೊಲ್ಲಾಳ ಚಕ್ರದೊರೆ ಅಂತೇಳಿ ಅವರು ನಮ್ಮ ಸ್ನೇಹಿತರು, ಇವ್ರದ್ದು ಎಲ್ಲ ಒಂದು ಸಹಕಾರ. ಈ ಈ ಥರ ಇವು ಇಲ್ಲಿ ಕೂಡ ಸ್ನೇಹಿತರ ಒಂದು ಸಹಕಾರದಿಂದ ನಾನು ಪದವಿವರೆಗೆ ಶಿಕ್ಷಣ ಮುಗಿಸಿದೆ ಸರ್.
ಪದವಿ ನಂತರ ಈ ಮನೆ ಪಾಠ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ರಿ?
ಹಾಂ, ಪದವಿ ನಂತರ ಈ ಮನೆ ಪಾಠ ಮಾಡ್ತಿದ್ದೀನಿ ಸರ್.
ಹಾಗಾದ್ರೆ ನಿಮ್ಮ ಈಗ ಮಕ್ಕಳು ಎಷ್ಟಿದಾವೆ ನಿಮ್ಮ ಹತ್ರ?
ನೋಡಿ ಸರ್, ನಾನು ಮೊದಲ ಏನಪ್ಪ ಅಂದ್ರೆ ನಾನು ಈ ಮನೆ ಪಾಠ ಈ ಟೀಚರ್ ಅನ್ನೋ ಇದು ನಾನು ತ ಆಗ್ಬೇಕಂತೇಳಿ ನನ್ನ ತಲೆಯಾಗ ಇದ್ದಿದ್ದಿಲ್ಲ. ನಾನೇನು ಅನ್ಕೊಂಡಿದ್ದೆ, ನಾನು ಕಾಲಿಲ್ಲ ಇದ್ದೀನಿ, ಅಂಗವಿಕಲ ಇದ್ದೀನಿ, ನನ್ನ ಮಾತು ಕೇಳ್ತಾರಿಲ್ಲ ಮಕ್ಕಳು. ಯಾಕಂದ್ರೆ ಈಗಿನ ಕಾಲಿನಾಗ ಸೀದಾ ಇದ್ದವ್ರ ಮಾತೇ ಕೇಳಲ್ಲ, ಸೀದಾ ಇದ್ದವ್ರ ಮಾತೇ ಕೇಳಲ್ಲ. ಮತ್ತು ನಾ ಕಾಲಿಲ್ಲ ನಾವು ಅವ್ರಿಗೆ ನನಗೆ ಏನೋ ನನಗೆ ನನ್ನ ಮಾತು ಕೇಳ್ತಾರಿಲ್ಲ, ನನಗೆ ಕರೆಕ್ಟ್ ರೆಸ್ಪಾನ್ಸ್ ಮಾಡ್ತಾರಿಲ್ಲ ಒಂದು ಭಾವನೆ ಇತ್ತು ನನ್ನ ಹತ್ರ. ಅದನ್ನ ನಮ್ಮ ಪರಶುರಾಮ್ ಬೇಲೂರು ಅನ್ನೋರು ನಮ್ಮ ಪ್ರ ಸ್ನೇಹಿತರು ಅವ್ರೇನಂದ್ರಿ, ಇಲ್ಲ ನೀ ಮಾಡೋಣ ನೋಡಮ್ಮ, ಯಾಕಂದ್ರೆ ನಮ್ಮ ಸರ್ ಒಬ್ರು ನಿನ್ನಾಗೆ ಇದ್ರು, ಅವರು ಕೂಡ ನಮ್ಗೆ ನಿನ್ನ ಥರನೇ ಗಾಡಿ ಮ್ಯಾಗ ಬ ಮೂರು ಗಾಡಿ ಗಾಡಿ ಮ್ಯಾಗ ಬಂದು ನಮಗೆ ಸ್ಕೂ ಎಲ್ಲ ಸ್ಕೂಲ್ ಒಳಗೆ ಪಾಠ ಹೇಳ್ಕೊಡ್ತಿದ್ರು. ಅಲ್ಲೆಲ್ಲ ವಿದ್ಯಾರ್ಥಿಗಳು ಅವ್ರಿಗೊಂದು ಸಹಕಾರ ಎಲ್ಲ ಥರ ಸಹಕಾರ ಮಾಡ್ತಿದ್ರು, ಸ್ಪಂದನೆ ಮಾಡ್ತಿದ್ರು. ಹಾಗೆ ನೀನು ಮಾಡಿದ್ರೇನು ತಪ್ಪಿಲ್ಲ, ನೋಡಮ್ಮ ನೀನು ಮಾಡಿ ಪರವಾಗಿಲ್ಲ, ಅದು ಏನು ಆಗ್ತದೆ ನೋಡಮ್ಮ ಅಂತಂದ್ರು ಅವರು. ಆಯ್ತಪ್ಪ ಅಂತೇಳಿ ಅವ್ರ ಮಾತು ಕೇಳಿ ನಾನು ಅವ್ರ ಮಾತಿಗೆ ಒಪ್ಪಿಗೆ ಕೊಟ್ಟು ಚ ಸ ಇದು ಮನೆ ಪಾಠವನ್ನು ಚಾಲು ಮಾಡಿದೆ. ಈ ಮನೆ ಪಾಠ ಚಾಲು ಮಾಡುವಾಗ ಮಾಡುವಾಗ ನಮ್ಮ ಅಣಸಿದ ದೇವ್ರ ನಾದಿಗೆ ಅಂತೇಳಿ ನಮ್ಮ ಸ್ನೇಹಿತರು ಮತ್ತು ಈ ಪರಸು ಬೇಲೂರವರು ಮತ್ತು ಅರವಿಂದ್ ಚವಾಣನವರು ಇವರೆಲ್ಲ ಏನಪ್ಪ ಅಂದ್ರೆ ಒಂದು ಹಣಕಾಸಿನ ಸಹಾಯ ಮಾಡಿ ಈ ಬೋರ್ಡ್ ಕೂಡ ಅವರೇ ನಮ್ಮ ಅನುಷಿತ್ ದೇವ್ರ ನಾದಿಗೆ ಅವರು ಇದಕ್ಕೆ ಕಾಣಿಕೆ ಕೊಟ್ರ.
ಹಾಂ, ಈ ಥರ ಎಲ್ಲರೂ ಕೂಡಿ ಒಂದು ನನಗೆ ಏನಪ್ಪ ಅಂದ್ರೆ ಸಹಕಾರ ಮಾಡಿ ಇದು ಮನೆ ಪಾಠ ಆರಂಭ ಮಾಡ್ಲಕ್ಕ ಅವ್ರು ಏನಪ್ಪ ಸಹಕಾರ ಮಾಡಿದ್ರು. ಈಗ ಅದೇ ರೀತಿ ಮಕ್ಕಳ ಸ್ಪಂದನೆ ಕೂಡ ಚೆನ್ನಾಗಿದೆ ಮತ್ತು ಪಾಲಕರ ಸ್ಪಂದನೆ ಕೂಡ ಇದು ಸಹಕಾರ ಕೂಡ ಇದೆ.
ಹ್ಞೂ ಹ್ಞೂ
ಮಕ್ಕಳು ಕೂಡ ನನ್ನ ಮಾತು ಕೇಳ್ತಾರೆ, ಕ್ಲಾಸ್ ವರ್ಕ್ ಮಾಡ್ತಾರೆ ಹೇಳಿದ್ದು.
ಹ್ಞೂ
ಆಮೇಲೆ ಏನಪ್ಪ ಅಂದ್ರೆ ಎಲ್ಲ ಕೊಟ್ಟಿದ್ದು ಹೋಮ್ವರ್ಕ್ ಮಾಡ್ಕೊಂಡು ಬರ್ತಾರೆ.
ಹ್ಞೂ
ಹೀಗಾಗಿ ಮಕ್ಕಳದು ಮತ್ತು ಪಾಲಕರದು ಎಲ್ಲ ಒಳ್ಳೆಯದಾದಂಥ ಒಂದು ಸ್ಪಂದನೆ ಇದೆ. ನೀವೇನಪ್ಪ ಏನಾಗ ಏನು ಕೇಳಿದ್ರಿ, ಮಕ್ಕಳ ಸಂಖ್ಯೆ ಎಷ್ಟು ಅದ ಅಂತ ಕೇಳಿದ್ರಿ ನೀವು.
ಹ್ಞೂ
ಮೊದಲು ಒಬ್ಬಳೇ ವಿದ್ಯಾರ್ಥಿ ಬರುತ್ತಿದ್ಲು ನಮ್ಮ ಹತ್ರ, ಒಬ್ಬಾಕಿನೇ ಬರ್ತಿದ್ಲು.
ಹ್ಞೂ
ಮತ್ತು ಈಗ ಅದೇ ರೀತಿಯಾಗಿ ಇಪ್ಪತ್ತೈದು ಜನ ಹುಡುಗರು ಬರ್ತಾರೆ ಸರ್ ಈಗ. ಹ್ಞೂ.
ಓಹೋ ಹೋ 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 ಹೋ. ಮತ್ತು ಇನ್ನೂ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡ್ಬೇಕಂತಕ್ಕಂಥದ್ದು ಏನು ಮನೋಭಾವ?
ನೋಡಿ ಸರ್, ಈಗ ನಾನು ಇರೋದು ರೂಮಿಗೆ ಮತ್ತು ಈ ಮಕ್ಕಳ ಸಂಖ್ಯೆಗೆ ಇದು ಐತಿ. ಯಾಕಂದ್ರೆ ಇನ್ನು ಹೆಚ್ಚಿಗೆ ಮಕ್ಕಳು ಮಾಡ್ಬೇಕು, ಮಕ್ಕಳನ್ನ ಸಂಖ್ಯೆ ಜಾಸ್ತಿ ಮಾಡ್ಬೇಕು ಕ್ಲಾಸಲ್ಲಿ ಅಂದ್ರೆ ದೊಡ್ಡ ಬಿಲ್ಡಿಂಗ್ ಹಿಡಿಬೇಕು. ಅದೇ ರೀತಿ ಮತ್ತು ಆ ಥರ ನಂದು ಹತ್ರ ಇನ್ನೂ ಅಷ್ಟು ಕೆಪಾಸಿಟಿ ಇಲ್ಲ ಅಷ್ಟೆಲ್ಲ ಬಿಲ್ಡಿಂಗ್ ಬಾಡಿಗೆ ಕಟ್ಟಿ ದೊಡ್ಡ ಬಿಲ್ಡಿಂಗ್ ಹಿಡಿದು.
ಹ್ಞೂ ಹ್ಞೂ
ಹಾಗಾಗಿ ಏನಪ್ಪ ಅಂದ್ರೆ ಇನ್ನೊಂದು ಎಷ್ಟು ಮಡಿ ಮಕ್ಕಳ ಸಂಖ್ಯೆ ಕಡಿಮೆ ಇರ್ತದೆ ಅಷ್ಟು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ಒಂದು ಒಳ್ಳೆಯ ಸಹಕಾರ ಆಗ್ತದೆ ಅಂತೇಳಿ ಆದಷ್ಟು ಕಡಿಮೆ ಇಟ್ಟಿದ್ದೀನಿ ಸರ್.
ಓಹೋ ಓಹೋ ಹೋ. ಹಣಕ್ಕಿಂತ ಗುಣಮಟ್ಟವಾದ ಶಿಕ್ಷಣ ಅವಶ್ಯ ಮಕ್ಕಳಿಗೆ ಅಂತಕ್ಕಂಥದ್ದು.
ಓಕೆ, ಹಾಂ, ಅದೇ ಒಂದು ಉದ್ದೇಶ.
ಹ್ಞೂ.
ಹ್ಞೂ.
ಈ ವೃತ್ತಿ ನಿಮಗೆ ತೃಪ್ತಿ ತಂದಿದೆಯಾ?
ನೋಡಿರಿ ಸರ, ತೃಪ್ತಿ ಅಂದ್ರೆ ಇದು ಆದಾಯ ಜೊತೆಗೆ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದು ಏನಪ್ಪ ಅಂದ್ರೆ ವೃತ್ತಿ ಇದೆ.
ಕೆಲಸ. ಹ್ಞೂ.
ಹಾಗಾಗಿ ತೃಪ್ತಿ ತಂದಿದೆ ಇದು. ನಾನು ಇದ್ರಕ ಮುಂಚೆ ಒಂದು ಸಣ್ಣದು ಅಂಗಡಿ ಮಾಡಿದ್ದೆ, ಅದ್ರ ಜೊತೆಗೆ ಇದು ಎರಡೂ ಕೂಡೆ ಮಾಡ್ತಾಯಿದ್ದೆ.
ಓಹೋ ಹೋ ಹೋ. ಹ್ಞೂ ಹ್ಞೂ
ನನಗೆ ಯಾಕೋ ಅದು ಸರಿ ಅನ್ನಿಸ್ಲಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಅದ್ರೊಳಗೆ ನನಗೆ ಅಷ್ಟೊಂದು ಅಂದ್ಕೊಂಡಟ್ಟು ಅದ್ರೊಳಗೆ ಪ್ರಾಫಿಟ್ನು ಸಿಗಲಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಅದು ನಡಿಲಿಲ್ಲ ಸರಿಯಾಗಿ. ಅದನ್ನು ಸ್ಟಾಪ್ ಮಾಡಿ ಈ ಈ ವೃತ್ತಿಯನ್ನು ನಾನೀಗ ಆಯ್ಕೆ ಮಾಡ್ಕೊಂಡಿದ್ದೀನಿ ಸರ್.
ಓಹೋ, ಒಟ್ಟಿನಲ್ಲಿ ಸ್ವಂತ ಕೆಲಸವನ್ನು ಮಾಡ್ಬೇಕಂತಕ್ಕಂಥ ವಿಚಾರದಿಂದ ನೀವು ಮಾಡ್ತಾಯಿದ್ದೀರಾ.
ಹಾಂ ಸರ್, ಹಾಂ.
Okay, good good. ಮತ್ತು ಗಣೇಶ್ ಅವರೇ, ನಾನು ತುಂಬ ನೋಡಿದ್ದೀನಿ, ನಾನು ಸುಮಾರು ದಿನದ ದಿನದಿಂದ ಗಮನಿಸಿದ್ದೀನಿ. ನೀವು ಯಾವಾಗ ಸ್ನೇಹಿತರನ್ನು ಹೊಂದಿದ್ದೀರಿ, ಆ ಬಾಲ್ಯದ ಸ್ನೇಹಿತರು ಹಿಡ್ಕೊಂಡು ಇನ್ನೂ ಕೂಡ ನಿಮ್ಮ ಜೊತೆನೇ ಇದ್ದಾರೆ, ಯಾರೂ ಕೂಡ ಇದು ಮಾಡ್ಕೊಂಡಿಲ್ಲ. ಈ ಸ್ನೇಹಿತರ ಬಳಗವನ್ನು ಗಳಿಸುವ ಗುಟ್ಟೇನು ತಮ್ಮದು?
ನೋಡಿ ಸರ್, ಸ್ನೇಹಿತರ ಒಳಗೆ ಗಳಿಸೋ ಗುಟ್ಟು ಏನಂದ್ರೆ ಗುಟ್ಟಲಕ್ಕ ಅದರೊಳಗೆ ಏನಿಲ್ಲ. ಈಗ ನಾವು ಸ್ನೇಹಿತರನ್ನ ಈಗ ಯಾವ ರೀತಿ ನಾವು ಅವ್ರ ಜೊತೆ ವರ್ತನೆ ಇರ್ತದೆ ಸ್ನೇಹಿತರ ಜೊತೆ, ಅದ್ರ ಮ್ಯಾಗ ಹೋಗ್ತದೆ. ನಾವು ಅವ್ರ ಜೊತೆ ಒಳ್ಳೆಯ ನಡ್ಕೊ ನಡತೆ ಇಟ್ಕೊಂಡಿದ್ದೀವಿ, ಆ ಥರ ಅವರು ನಮ್ಮ ಜೊತೆ ಅದಾರ. ಅವರಿಂದ ನಮಗೇನು ಯಾವುದೇ ರೀತಿ ತೊಂದರೆ ಆಗಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನನಗೆ ಏನದ ಅಂದ್ರೆ ಈಗ ಯಾವುದೇ ರೀತಿ ತಪ್ಪು ಮಾಡಿದ್ರು ಕೂಡ ಕ್ಷಮಿಸ್ಬೇಕು.
ಹ್ಞೂ.
ಈಗ ಒಬ್ಬ ವ್ಯಕ್ತಿ ತಪ್ಪು ಮಾಡೋದು ಸಹಜ.
ಓಕೆ.
ಹಾಗಾಗಿ ಎಲ್ಲೋ ನಮ್ಮ ಕಡೆಯಿಂದ ಆಗ್ತಿರ್ತದೆ, ಅವ್ರ ಕಡೆಯಿಂದ ಆಗ್ತಿರ್ತದೆ. ಅವ್ರು ಒಮ್ಮೆ ಏನೋ ಒಂದು ತಪ್ಪು ಮಾಡಿರ್ತೀವಿ, ಅವ್ರ ಮೇಲೆ ಸಿಟ್ಟಿಗೇರಿ ಮಾತಾಡೋದು ಮಾಡೋದು ಅಂಥದ್ದೇನು ನನ್ನ ಬಳಿ ಇಲ್ಲ.
ಹ್ಞೂ.
ಹಾಗಾಗಿ ಇನ್ನೊಂದು ನಾ ಸ್ನೇಹಿತರಿಗೆ ಯಾವುದೇ ರೀತಿ ಅವ್ರಿಗೆ ಪ್ರಚೋದನೆ ಆಗಂಗೆ ಮಾತಾಡ್ಲಕ್ಕೆ ಹೋಗಲ್ಲ.
ಓಕೆ.
ಏನೋ ಒಂದು ತಪ್ಪು ಮಾಡಿದ್ರು ಅವ್ರಿಗೆ ಕ್ಷಮಿಸಿ ಅವ್ರ ಜೊತೆ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ದೀನಿ. ಹಾಗಾಗಿ ಅವ್ರದ್ದು ಕೂಡ ತುಂಬ ಸಹಕಾರಿ ಅದ. ಸ್ನೇಹಿತರದೇ ಮುಖ್ಯವಾಗಿ ಸ ನನ್ನ ಕುಟುಂಬದ ಸದಸ್ಯರಕ್ಕಿಂತ ಸ್ನೇಹಿತರ ಸಹಕಾರ ನನಗೆ ಮುಖ್ಯವಾಗಿ ಅತಿ ಹೆಚ್ಚು ಅದ ಅವ್ರದ್ದು.
ಓಹೋ.
ಹಾಗಾಗಿ ಸ್ನೇಹಿತರುಗಳು ಸ್ನೇಹಿತರಿಗೆ ಏನಪ್ಪ ಅಂದ್ರೆ ನಾನು ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ.
ಹ್ಞೂ ಅದೇ ನಾನು ಗಮನಿಸಿರ್ತೀನಿ, ನಿಮಗೆ ಸೈಕಲ್ ಎಲ್ಲ ಇದ್ದಾಗ ನಾಲ್ಕು ಜನ ನಾಲ್ಕೈದು ಜನ ಸದಾ ಗಾಡಿ ಇದ್ದಾಗ ನಾಲ್ಕೈದು.
ಹಾಂ, ಸೈಕಲ್, ನನ್ನ ಸೈಕಲ್ ಇತ್ತು ಮೊದಲು. ಆ ಸೈಕಲ್ ಇದ್ದಾಗೂ ಕೂಡ ಆ ಮೂರು ಗಾಲಿ ಸೈಕಲ್ ನಂದು ಒಟ್ಟು ಕೈಯಲ್ಲೇ ತುಳ್ಕೊಂಡು ಹೋಗೋ ಸೈಕಲ್ ಇತ್ತು.
ಹ್ಞೂ
ಅವಾಗಾದರೂ ಕೂಡ ನನಗೆ ನಾಲ್ಕೈದು ಜನ ಸ್ನೇಹಿತರು ನನ್ನ ಸಂಗಟ ಇರ್ತಿದ್ರು.
ಹಾಂ, ಗಣೇಶ್ ಅವರೇ, ನಾನು ತುಂಬ ನನಗೆ ನಿಮ್ಮ ಮಾತನ್ನು ಕೇಳಿದಾಗ ನನ್ನ ನನ್ನದೇ ಸ ಇದು ಹೋಪ್ ಇಮ್ಮಡಿಗೊಳ್ತಾ ಇದೆ. ಇಷ್ಟೆಲ್ಲ ಮಾಡ್ತಾಯಿದ್ರಲ್ಲ, ಎಷ್ಟೋ ಜನ ಕೈ ಕಾಲು ಎಲ್ಲ ಇರ್ತವೆ, ಒಳ್ಳೆ ಅನುಕೂಲಸ್ಥರು ಇರ್ತಾರೆ, ಆದರೂ ನೆಪಗಳನ್ನ ಹೇಳ್ತಾರೆ, ಕುಂಟ ನೆಪಗಳನ್ನ ಹೇಳ್ತಾರೆ. ಆದರೆ ಇಷ್ಟೆಲ್ಲ ಬರ್ತಕ್ಕಂಥ ಈ ವಿಚಾರ ನಿಮಗೆ ಯಾರು ಪ್ರೇರಣೆ ಈ ವಿಚಾರ?
ನೋಡಿರಿ ಸರ್, ಪ್ರೇರಣೆ ಅಂದ್ರೆ ಈಗ ಪ್ಯಾರಾ ಒಲಿಂಪಿಕ್ ಅನ್ನೋ ಕ್ರೀಡಾಕೂಟ ನಡೀತದೆ. ಪ್ಯಾರಾ ಒಲಿಂಪಿಕ್ ಅನ್ನೋ ಕ್ರೀಡಾಕೂಟ ಏನಿರ್ತದಲ್ಲಪ್ಪ ಅಂದ್ರೆ ಅದು ಅಂಗವಿಕಲರಿಗೆ ಮಾತ್ರ ಇರುತ್ತೆ.
ಓಕೆ.
ನೀವು ನೋಡಿರ್ಬೋದು, ಅಲ್ಲಿ ಅಂಗವಿಕಲರಿಗೆ ಮಾತ್ರ ಇರುತ್ತೆ. ಅದು ಯಾವ್ಯಾವ ರೀತಿ ಅಂಗವಿಕಲರು ಇರ್ತಾರೆ ನೀವು ನೋಡಿರ್ಬೇಕು. ಅಲ್ಲಿ ಒಂದು ಕೈ ಇಲ್ಲಾರ್ದವ್ರು ಇರ್ತಾರೆ, ಹಾಂ, ಆಮೇಲೆ ಕಾಲು ಇಲ್ಲಾರ್ದವ್ರು ಇರ್ತಾರೆ.
ಹೌದು ಸರ್, ಹೌದು.
ಅವರೆಲ್ಲ ಅಷ್ಟು ಸ ಅಲ್ಲಿ ಮಟ್ಟ ಹೋಗಿ ಸಾಧನೆ ಮಾಡ್ಯಾರ ಅವರು. ನಮ್ಮ ಪೂರ್ಣಿಮಾ ಸಿನ್ಹಾ ಅವ್ರು ಆಗಿರ್ಬೋದು, ಶೀತಲಾ ದೇವಿಯವ್ರು ಆಗಿರ್ಬೋದು, ಇವರು ಅರುಣಿಮಾ ಸಿನ್ಹಾ, ಪೂರ್ಣಿಮಾ ಅಲ್ಲ ಅರುಣಿಮಾ ಸಿನ್ಹಾ, ನಾನು ಮಿಸ್ ಆಗಿ ಪೂರ್ಣಿಮಾ ತಂದೆ.
ಇರಲಿ ಇರಲಿ, ಓಕೆ.
ಅರುಣಿಮಾ ಸಿನ್ಹಾ, ಅರುಣಿಮಾ ಸಿನ್ಹಾ ಅವರು ಮೌಂಟ್ ಎವರೆಸ್ಟ್ ಏರಿ ಬಂದರು. ಶೀತಲಾ ದೇವಿಯವರು ಉತ್ತಮವಾದ ಕ್ರೀಡಾಪಟು. ಈಗ ಅವರು ಸಿನ್ಹಾ ಅವರು ಮೌಂಟ್ ಎವರೆಸ್ಟ್ ಎವರೆಸ್ಟ್ ಏರಿ ಬರುವಾಗ ನಾವಿಲ್ಲಿ ಮನ್ಯಾಗ ಕೂತು ಪಾಠ ಮಾಡೋದೇನು ಅವ್ರ ಮುಂದೆ ದೊಡ್ಡ ಸಾಧನೆ ಅಲ್ಲ ನಮ್ಮದು.
ಹಾಂ ಹಾಂ ಹಾಂ
ಈಗ ಅವರು ಒಂದು ಉತ್ತಮವಾದಂಥ ಒಂದು ಪ್ರೇರಣೆ ಅವ್ರು ನಮ್ಗೆ, ಅವರೇ ಒಂದು ಪ್ರೇರಣೆ.
ಹಾಂ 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 ಓಕೆ ಓಕೆ ನಿಮ್ಮ ನೋಡಿದಾಗ ಶಾರೀರಿಕವಾಗಿ ಅಂಗವಿಕಲ ಇರೋದಕ್ಕಿಂತ ಮಾನಸಿಕವಾಗಿ ಗಟ್ಟಿದ್ದವ್ರು ಏನಾರು ಮಾಡ್ಬೋದು ಅಂತಕ್ಕಂಥದ್ದು
ಹಾಂ ನೋಡಿ ಸರ, ಈಗ ಎಲ್ಲ ರೀತಿಯಿಂದ ಶಾರೀರಿಕ ದೃಷ್ಟಿಯಿಂದ ಚೆನ್ನಾಗಿದ್ದು ಕೂಡ ನಾವು ಯಾವುದೇ ಒಂದು ಕೆಲಸ ಮಾಡಲಾರ್ದೆ ಆಲಸ್ಯತನದಿಂದ ಆಗಲ್ಲ ನನ್ನ ಕೈಲಿ ಅಂತ ಹೇಳಿ ಮನಸ್ಸಿನಾಗ ಇಟ್ಕೊಂಡು ಕುಂತಾರಲ್ಲ ಅವರು, ಯಾವುದೇ ಒಂದು ಶ ಶ ಇದು ಮಾನಸಿಕ, ಹಾಂ, ಅವರೇ ನಿಜವಾದ ಅಂಗವಿಕಲರು.
ನಿಜವಾದ ಅಂಗವಿಕಲ. ಹಾಂ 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 ಎಸ್.
ಶಾರೀರಿಕವಾಗಿ ಅಂಗವಿಕಲರು ಇದ್ದವರು ಅಂಗವಿಕಲರಲ್ಲ.
ಹಾಂ,
ನನ್ನ ಕೈಲಿ ಏನೂ ಆಗಲ್ಲಪ್ಪ ಅಂಥೇಳಿ ಸುಮ್ಮನೆ ಮೈಗಾಳ್ತನ ಮಾಡ್ಕೊಂಡು ಕುಂದ್ರವ್ರೇ ಅವರೇ ಅಂಗವಿಕಲರು.
ಇರ್ತಾರೆ. ಹಾಂ, Very good point.
ಹ್ಞೂ.
ಸ್ನೇಹಿತರೆ, ನಾನು ತುಂಬ ಅಚ್ಚರಿ ಅನ್ನಿಸ್ತು ನನಗೆ ಅವ್ರ ಮಾತನ್ನು ಕೇಳಿದಾಗ. ಗಣೇಶ್ ಅವರೇ, ನಿಮ್ಮಿಂದ ನಮಗೆ ಪ್ರೇರಣೆನೂ ಆಗುತ್ತೆ. ಇನ್ನೊಂದು ಪ್ರಶ್ನೆ ಗಣೇಶರೇ, ನಾನು ನಿಮಗೆ, ನಿಮ್ಮಂಥ ಶಾರೀರಿಕ ಅಲ್ಪಿದ್ದವ್ರು ಮತ್ತು ಅಂಗವಿಕಲರಿಗೆ ತಾವು ಏನು ಸಲಹೆ ಕೊಡೋಕೆ ಬಯಸ್ತೀರಿ?
ನೋಡಿರಿ, ಈಗ ಅಂಗವಿಕಲ ಇರ್ತಾರೆ ನಮ್ಮಂಥವ್ರು. ಈಗ ನನ್ನ ಹಿಡ್ಕೊಂಡೆ ಅಂಗವಿಕಲ ಇರ್ಕೊ ಇದೀವಿ ಅಂತೇಳಿ ನಾವು ಮನ್ಯಾಗೆ ಕುಂದ್ರಬಾರ್ದು.
ಹ್ಞೂ
ಸಮಾಜದ ಈಗ ಸಮಾಜ ತುಂಬ ದೊಡ್ಡದದ, ನಮ್ಗೆ ಸಹಕಾರ ಮಾಡೋರು ರಗಡ್ ಮಂದಿ ಅದಾರ.
ಗುಡ್.
ನಾವು ಹೊರಗೆ ಹೋದರೆ ಗೊತ್ತಾಗ್ತೀವಿ. ಈ ಸದ್ದ ಈ ಮನೆ ಬಿಟ್ಟು ಹೊರಗೆ ಹೋಗ್ಲಿಲ್ಲ ಅಂದ್ರೆ ನಾವು ಯಾರಂತ ಗೊತ್ತಾಗಲ್ಲ.
ಹ್ಞೂ ಓಕೆ
ನಾವು ಅಂಗವಿಕಲ ಇದ್ದೀವಿ, ಹೊರಗೆ ಹೋದಗಳಿಗೆ ಯಾರೋ ಏನ್ರ ಅನ್ಕೋತಾರೇನೋ ಮಾಡ್ತಾರೇನೋ ಅಂತೇಳಿ ಮನ್ಯಾಗ ಮೂಲ್ಯಾಗ ಕುಂದ್ರಕ್ಕೆ ಹೋಗ್ಬಾರ್ದು.
ಓಕೆ.
ನಾವು ಸಮಾಜದಾಗ ಬರ್ಬೇಕು, ಸಮಾಜದಾಗ ಬರ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಯಾವುದೇ ರೀತಿಯಾದ ಸಂಕೋಚ ಭಾವನೆಯನ್ನು ಇಟ್ಕೊಳ್ಳಾರ್ದೆ ನಮ್ಮ ಎಲ್ಲ ಅಂಗವಿಕಲ ಬಂಧುಗಳು ಏನಪ್ಪ ಅಂದ್ರೆ ರಗಡ್ ಇವತ್ತು ನಮ್ಮ ಅಂಗವಿಕಲರಿಗೆ ಸವಲತ್ತು ಇದ್ದಾವೆ, ಸರ್ಕಾರಿ ಸವಲತ್ತುಗಳು ಇದ್ದಾವೆ, ನೌಕರಿಯಲ್ಲಿ ಇದ್ದಾವೆ.
ಹ್ಞೂ ಓಕೆ ಓಕೆ.
ಇವತ್ತು ಪ್ರಾಂಜಲ್ ಪಾಟೀಲ್ ಅನ್ನೋರು ನೋಡಿರ್ಬೋದು ನೀವು, ಅವ್ರು ಎರಡೂ ಕಣ್ಣಿಲ್ಲ, ಅವರು ಕೇರಳದವರು, I A S ಅಧಿಕಾರಿ ಅದಾರ.
ಹ್ಞೂ ಹ್ಞೂ
ಅಂದರೆ ಉಪ ಉಪ ಜಿಲ್ಲಾಧಿಕಾರಿ ಹುದ್ದೆಯನ್ನು ಅಲಂಕರಿಸ್ಯಾರ ಅವರು.
ಹ್ಞೂ
ಮತ್ತು ಅವರು ಕೂಡ ಒಂದು ಅಂಗವಿಕಲ ಇದ್ದು ಕೂಡ ಒಂದು ಸಾಧನೆ ಮಾಡ್ಯಾರಲ್ಲ ಸರ.
ಹ್ಞೂ
ಅದೇ ರೀತಿ ನಮ್ಮ ಅಂಗವಿಕಲರ ಸಹೋದರಿಗೆ ಏನು ಹೇಳೋದಪ್ಪ ಅಂದ್ರೆ, ನೀವು ಯಾವುದೇ ರೀತಿ ಸಂಕೋಚವನ್ನು ಪಡ್ಕೊಳ್ಳಾರ್ದೆ, ಏನೋ ಮನೆಯಲ್ಲಿ ಒಂದೇ ಮನೆಯಲ್ಲಿ ಇಟ್ಕೊಂಡು ಇಟ್ಕೊಂಡು ಕೂತು ಮಾಡಿ ನೀವೇನೋ ಇದು ಮಾಡಲಾರ್ದೆ ಸಮಾಜದ ವಾಹಿನಿಗೆ ಬಂದು ಬೆಳಿಲಕ್ಕ ಅವ್ರಿಗೆ ಅವಕಾಶ ಅದ ತುಂಬ.
okay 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 Ganesh ಅವರೇ, ತಮಗೆ ನೋಡಿ ನೋಡಿ ಸ್ನೇಹಿತರೆ, ನಾನು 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 ಎಷ್ಟು ಸಂತೋಷ ಆಗ್ತದೆಪ್ಪ ಅಂತಂದರೆ, ಎಷ್ಟೋ ಜನ ದೇವಸ್ಥಾನಗಳಲ್ಲಿ ಫೋಟೋ ಇಟ್ಕೊಂಡು ಎಲ್ಲ ಕೈ ಕಾಲು ಇರ್ತೈತಿ, ಒಂದು ಏನೇನೋ ನೆಪಗಳನ್ನು ಹೇಳ್ಕೊಂಡು ಭಿಕ್ಷೆ ಬಿಡ್ತಕ್ಕಂಥವ್ರು ಇದ್ದಾರೆ. ಇವರು ಸ್ವತಃ ಇಂಥ ಇಂಥ ಯುವಕರು ಇಂಥವ್ರು ಎಷ್ಟೋ ಸಮಾಜಕ್ಕೆ ಮಾದರಿ ಆಗ್ಬೇಕಂತಕ್ಕಂಥದ್ದು ನನ್ನ ಸಲಹೆ. ಈ ಏನು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಈ ವಿಡಿಯೋನ ತುಂಬ ಜನರಿಗೆ ಶೇರ್ ಮಾಡಿದ್ರೆ ಇದರಿಂದ ಎಷ್ಟೋ ಜನ ಪ್ರೇರಣೆಗೊಳ್ಬೋದು. ಹಾಗಾಗಿ ಸ್ನೇಹಿತರೆ, ಗಣೇಶ್ ಅವರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದ್ತಾನೆ ಈ ಮನೆ ಪಾಠವನ್ನು ಮಾಡಿ ತಮ್ಮ ಕಾಲ ಮೇಲೆ ತಾವು ನಿಂತು ತಮ್ಮದೇ ಖರ್ಚು ವೆಚ್ಚನ ತಮ್ಮ ಕುಟುಂಬಕ್ಕೆ ಭಾರ ಆಗದೇ ನಡೆಸ್ತಾ ಇದ್ದಾರೆ. ಹಾಗಾಗಿ ಇಂಥ ವ್ಯಕ್ತಿಗಳನ್ನು ಮತ್ತೆ ನಾನು ಪರಿಚಯ ಮಾಡ್ತಿದ್ದೇನೆ. ಗಣೇಶ್ ಅವರಿಗೆ ನಾನು ಶುಭವಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮದ ಮೂಲಕ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಿತ್ರರೇ, ಇನ್ನೊಂದು ನಿಮಗೆ ಹೇಳಿ ಹೇಳಿದ್ ಮರ್ತೇನೆ. ದಯವಿಟ್ಟು ಗಣೇಶ್ ಅವರು ಅಲ್ಪ ಸ್ವಲ್ಪ ಇಲ್ಲಿ ಅವರ ಸಂಸ್ಥೆಗಳಲ್ಲಿ ಸ್ವಲ್ಪ ಕೆಲಸ ಇರ್ತೈತಿ, ದಯವಿಟ್ಟು ಯಾರಾದರೂ ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿ ಇದ್ದವರು ಹೃದಯವಂತರಿದ್ದರೆ ದಯವಿಟ್ಟು ಅವ್ರ ನಂಬರ್ ಕೊಡ್ತೇನೆ, ಫೋನ್ಪೇದು ನಂಬರ, ದಯವಿಟ್ಟು ಅವ್ರಿಗೆ ಸಹಕಾರ ಮಾಡ್ಬೇಕಂತಕ್ಕಂಥದ್ದು. Nine six two zero nine six two zero five eight three two five eight three two three nine ಈ ನಂಬರ್ಗೆ ಕರೆ ಮಾಡಿ ಅವ್ರಿಗೆ ಯಾರಾದರೂ ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿ ಇದ್ದವರು ಸಹಾಯ ಮಾಡಿರಿ. ಸಹಾಯ ಮಾಡೋಕ್ಕಾಗದೇ ಇದ್ರು ಈ ವಿಡಿಯೋನ ಶೇರ್ ಮಾಡಿ, ಇನ್ನೂ ನಾಲ್ಕು ಜನ ಯಾರಾದರೂ ಸಹಾಯ ಮಾಡ್ಯಾರ. ಯಾಕಪ್ಪ ಅಂತಂದರೆ ಎಂತಿಂಥವ್ರಿಗೆ ಏನೇನೋ ಕೊಡ್ತೀವಿ ನಾವು, ಸುಮ್ಮನೆ ಉಪಯೋಗ ಇಲ್ಲಾರ ಮಂದಿಗೆ ಎಲ್ಲೋ ದಾನ ಕೊಡ್ತೀವಿ, ಯಾವುದೋ ಅದಕ್ಕೆ ಇದಕ್ಕಂತ ಉಪಯೋಗ ಇಲ್ಲಾರ್ದಂಥ ವೆಚ್ಚಕ್ಕೆ ಕೊಡ್ತೀವಿ. ಇಂಥ ವ್ಯಕ್ತಿಗಳಿಗೆ ಕೊಟ್ರೆ ಇನ್ನಷ್ಟು ಏನಾದರೂ ಬೆಳೆಸ್ಬೋದು ಅವ್ರ ಸಂಸ್ಥೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇಲ್ಲಿವರೆಗೂ ವಿಚಾರವನ್ನು ಹಂಚ್ಕೊಂಡಿರ್ತಕ್ಕಂಥ ಗಣೇಶ್ ಅವರಿಗೆ ನಾನು ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೇನೆ. ಈ ನೋಡುವ ನೋಡುವ ವೀಕ್ಷಕರಿಗೂ ಕೂಡ ನಾನು ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಮುಕ್ತಾಯ ಮಾಡೋಣ. ಧನ್ಯವಾದಗಳು.